ಲೇ ಲೇ ತಡಿಯ ಜಯಮ್ಮ, ಒಳ್ಳೆ ಕೆರೆ ಹೊಡ್ದಂಗ್ ಬರಬರ ಹೋಗ್ತಾ ಇದೆಯಲ್ಲ. ಅಯ್ಯೋ ಬಾಯಿ ಮುಚ್ಕೊಂಡ್ ಬಾರಮ್ಮಿ, ನನ್ನ ಕಷ್ಟ ನನಗ್ ಗೊತ್ತು. ನಾನೆಲ್ಲ ಇಲ್ಲೇ ಬಂದತ್ತು ಅಂತ ಬರಬರ ಹೋಗ್ತಾ ಇದ್ರೆ ಇವಳ್ದೊಂದು. ಇನ್ನು ಎಷ್ಟು ದೂರನೇ ಜಯಮ್ಮ? ಅಯ್ಯ ಇನ್ನೊಂದ್ ಸ್ವಲ್ಪ ದೂರ ಐತೆ ಬಾ. ನಂಗೂ ನಡ್ದು ನಡ್ದು ಸಾಕಾಗ್ತೈತೆ. ಹ್ಮ್ ಏನ್ ಮಾಡೋದು? ಬಾತ್ರೂಮ್ ಹೋಗೋಣ ಅಂದ್ರೆ ನಿಮ್ಮನೆ ಬಾತ್ರೂಮ್ ಕಟ್ಕೊಂಡ್ ಕೂತೈತಂತೆ. ಹ್ಮ್ ಇನ್ನಿತ್ಲಾಗ ಹೋಗೋಣ ಅಂದ್ರೆ ಹಾವೈತಂತೆ. ಏನ್ ಮಾಡೋದು? ಹೊಟ್ಟೆ ನಂಗೆ ಬರೀ ಯುದ್ಧ ಶುರುವಾಗೈತೆ. ಹ್ಮ್ ಬಾ ಬಿರ್ನೆ, ಇಲ್ಲೆಲ್ಲ ಸೀರೆನಾಗೆ ಆದತು. ಅದು ನಿಜವೇನು? ನಡಿ ನಡಿ. ಆಗಳ ನಾನ್ ಬರಬರ್ ಹೋಗ್ತಾ ಇದ್ನಿ ಅಂತ ಅಂದ್ಬಿಟ್ಟು ಇವಳೆ ಹಿಂಗ್ ಹೋಗ್ತಾಳಲ್ಲ. ಲೇ ಲೇ ಅಮ್ಮಯ್ಯ ತಡಿಯೇ. ಅಯ್ಯೋ ಬಾರೆ ಜಯಮ್ಮ, ಬಿರ್ನ ಬಿರ್ನ. ನೀನೊಳ್ಳೆ ಮೂರಾಳದ್ ಮುಸ್ಕಿ ಬಂದಂಗ್ ಬತ್ತೀಯ. ನೀನೇನೋ ಹುಡ್ಗಿನಮ್ಮ, ನನಗ್ ವಯಸ್ಸಾಗೈತೆ, ನಾನ್ ನಿನ್ ಹೆಂಗ್ ಬರ್ಲೇಳು? ಓಹೋ ಭಾರಿ ವಯಸ್ಸಾಗೈತೆ ಬಿಡು ನಿಂಕ. ಇಲ್ಲ ಮತ್ತೆ. ಅಯ್ಯೋ ಬಾಯಿ ಮುಚ್ಕೊಂಡ್ ಬಾರಮ್ಮ. ಹ್ಮ್ ಅದೆಷ್ಟು ಮಾತಾಡ್ತೀಯ. ಅಲ್ಲ ಕಣ್ಲೆ, ನಿಮ್ಮ ಅಮ್ಮನ ಹಂಗೊಂದೇ ಸಿಕ್ಕಿರ್ತಾಳೆ ಹಿಂಗೊಂದೇ ಸಿಕ್ಕಿರ್ತಾಳೆ ಅಂತ ಹೇಳ್ದಲ್ಲ, ನೋಡಿದ್ರೆ ಎಷ್ಟ್ ಚೆನ್ನಾಗ್ ಒಂದ್ ಸಿಕ್ಕೋಳೆ. ಆ ಆ ನೀರಿನ ಬಾಟ್ಲ ಅದು ಎಷ್ಟ್ ದಿನದಿಂದ ತುಂಬಿಕ್ಕಿದ್ಲೋ ಏನೋ, ಅದನ್ನ ಕುಡಿದ ತಕ್ಷಣ ಹಿಂಗಾಗೋಯ್ತಲ್ಲ. ನನಗೇನಮ್ಮ ಗೊತ್ತು, ನಾನು ನೀನ್ ಕುಡ್ದಂಗೆ ನಾನು ಕುಡ್ದಿರೋದು, ನನಗೇನ್ ಗೊತ್ತೇಳು. ಅದು ನಿಜವೇನು. ಸೋರಿ ಬಾ, ಇನ್ನೂ ಎಷ್ಟು ದೂರ ಆಯ್ತೋ ಏನೋ. ಓಹೋ ಇವಳೇನ್ ಪಾರಿನ ಹುಟ್ಟು ಬೆಳ್ದವಳೆ, ಇದೇ ಊರ್ನಾಗ ಹುಟ್ಟಿ ಇದೇ ಊರ್ನಾಗ ಬೆಳೆದು ಕೆರೆ ಇಲ್ಲೇ ಐತೆ ಅಂತ ಗೊತ್ತಿಲ್ಲ ಹುಡ್ಕ. ಅಯ್ಯೋ ಅಲ್ಗೋಗಿ ಜಾಸ್ತಿ ಜ್ಞಾಗ ಹೋಯ್ತಲ್ಲಮ್ಮ. ಹ್ಞೂ ಹಂಗಾಗಿ ಗೊತ್ತಿಲ್ಲ ನೋಡು. ಸರಿ ಸರಿ ನಡಿ. ಹ್ಞೂ ಅಲ್ಲಿ ಕಾಣ್ತೈತೆ ಅಲ್ಲ ಅದೇ ಕೆರೆ. ಬಾ ಬಿರ್ನ ಬಿರ್ನ. ಹೋಯ್ಸಪ್ಪ, ಹಂಗು ಹಿಂಗು ಬಂದು ನೋಡಿ ಕೆರೆ ತಕ. ಅಯ್ಯೋ ಸುಮ್ಮನೆ ಇರಮ್ಮ. ಹ್ಞೂ ಇಲ್ಲಿಗಂತೂ ಬರೋ ತನಕ ಸಾಕು ಸಾಕಾಗೋಯ್ತು. ಅಲ್ಲ ಕಣ್ಲೆ, ಕೆರೆ ತಾವ ಜನ ಬೇರೆಯವರೆಲ್ಲ ಹೆಂಗೆ ಇವಾಗ? ಅಯ್ಯೋ ಜನನ ಇರ್ಲಿ ಯಾರನ ಇರ್ಲಿ, ನನಗಂತೂ ಹೊಟ್ಟೆ ಗುಡ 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 ಅಂತೈತೆ. ನಾನಂತೂ ಇಲ್ಲೇ ಕೂರ್ತೀನಿ. ಲೇ ಲೇ ನಿನ್ ಮನೆ ಕಾಯ್ವಾಗ ಹೋಗ, ಆ ಪಕ್ಕ ಗಂಡಸ್ರು ಮಕ್ಕಳೆಲ್ಲ ಅವ್ರೆ. ಹ್ಞೂ ಇಲ್ಲೇ ಕೂತಲ್ಲ. ಏ ಹೋಗಿ ಜಯಮ್ಮ, ನನ್ಗೂ ತಡ್ಕೊಂಡ್ ತಡ್ಕೊಂಡ್ ಸಾಕಾಗೋಯ್ತು. ಹೊಟ್ಟೆ ನೋಗಳ ಗುಳ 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 ಅಂತೈತೆ. ಏ ಏ ಇವಳ ಮನೆ ಕಾಯುವಾಗ ಹೋಗ, ಇಲ್ಲೇ ಕೂತ್ಕೊಂಬಿಟ್ಟು. <laughs> ವಾಸನೆ ವಾಸನೆ. ನಾನೇನಪ್ಪ ಮಾಡೋದು, ಹಾಳಾಗೋಗ್ಲಿ, ನಾನು ಇಲ್ಲೇ ಕೂತ್ಕೊಂತೀನಿ. ಆಹಾ ಇವಾಗ ಆಯ್ತು ನೋಡು. ಹಾಯಾಗಿದೆ ಎದೆಯೊಳಗೆ, ಜುಮೆಂದಿದೆ ಮನಸೊಳಗೆ. ಅಯ್ಯ ನಿನ್ ಮನೆ ಕಾಯುವಾಗ ಹೋಗ, ಹೊಟ್ಟೆ ಎಲ್ಲ ಗಬ್ಬೆತ್ ಕೂತೈತೆ, ಹಾಯಾಗೈತಂತ ಹುಡ್ಕ ಹಾಯಾಗಿ. ಲೇ ಅಮ್ಮಯ್ಯ ಸುಮ್ಮನೆ ಇರೆ. ಅಲ್ಲ ಕಣಜಯಮ್ಮ, ನಮ್ಗೆ ಯಾಕೆ ಇದ್ದಕ್ಕಿದ್ದಂಗೆ ಹಿಂಗಾಯ್ತು ಅಂತ. ನನಗೇನೇ ಅಮ್ಮಯ್ಯ ಗೊತ್ತು? ಹಾ ನಾನು ನೀನ್ ಕೂತಂಗೆ ತಾನೇ ಕೂತಿದ್ದೆ, ನೀನ್ ನೀರ್ ಕುಡ್ದಂಗೆ ತಾನೇ ನಾನು ಕುಡ್ದೆ. ಏನೋ ನಮ್ಮ ಏನೋ ಅಂತಾನೆ ಗೊತ್ತಾಗ್ತಾ ಇಲ್ಲ ನೋಡು.
ಲೇ ಲೇ ಲೇ, ಇದ್ಯಾಕ್ರೆ ಅಮ್ಮಯ್ದಿರ ಹಿಂಗೆ ಕೂತಿದ್ದೀರಾ?
ಬಾರಮ್ಮ ಬಾ ಮಾತಾಯಿ. ಹ್ಮ್
ಯಾಕ್ಲೆ ಅಮ್ಮಯ್ಯ ಹಿಂಗೆ ಮಾತಾಡ್ತೀಯಾ?
ಇನ್ ಹೆಂಗ್ ಮಾತಾಡ್ತಾರಮ್ಮ?
ಯಾಕ್ಲೆ ನಾನೇನು ಮಾಡಿದ್ನಿ?
ಆ ಹಾ ಹಾ ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗ್ ಏನ್ ಮಾಡಿದ್ನಿ ಅಂತ ಕೇಳ್ತೀಯಲ್ಲ. ಅಲ್ಲ ಕಣಮ್ಮ, ಮನೆ ನಂಗೆ ಮಕ್ಳು ಮರಿ ಇರ್ತಾರೆ. ಹ್ಞೂ ನೀನು ನೀರಿನ ಬಾಟ್ಲು ಎಷ್ಟ್ ದಿನ ಆಗಿತ್ತು ನೀರ್ ತುಂಬಿಟ್ಟು ನೀರಿನ ಬಾಟ್ಲ್ಕ?
ನೀರಿನ ಬಾಟ್ಲಾ? ಯಾವ ನೀರಿನ ಬಾಟ್ಲು?
ಅಯ್ಯೋ ಸಾಕು ಸುಮ್ಮನೆ ಇರಮ್ಮ. ಹ್ಞೂ ಅಲ್ಲೇ ಮನೆ ಮುಂದೆ ಕಿಟಕಿ ಹತ್ರ ಒಂದು ನೀರಿನ ಬಾಟ್ಲ್ ನೀರ್ ತುಂಬಿಟ್ಟಿದ್ದ, ನಮ್ಗಂತೂ ದಾವರ ಆಯ್ತು. ಹ್ಞೂ ಹೋಗಿ ಅದನ್ನೇ ಕುಡ್ದು ಅವಾಗಿಂದ ನಮ್ಮ ಹೊಟ್ಟೆನಾಗ ಯುದ್ಧ ಶುರು ಆಗ್ತೈತೆ ನೋಡು. ನಮ್ಮ ಪಾಡ್ ಬೇಡ, ಅದ್ರಾಗೂ ನಿಮ್ಮ ಮನೆ ಬಾತ್ರೂಮ್ ಎಲ್ಲ ತುಂಬ್ಕೊಂಡ್ ಕೂತೈತಂತೆ. ಹ್ಞೂ ಹಿತ್ಲಾಗಣ ಹೋಗೋಣ ಅಂದ್ರೆ ಆ ಅಲ್ಲಿ ಸರ್ಪ ಐತೆ ಹಾವೈತೆ ಅಂತ ಎದುರಿಸ್ತಾರೆ.
ಯಾವಳ್ಳೆ ಹೇಳಿದ್ದು? ನಮ್ಮ ಮನೆ ಬಾತ್ರೂಮ್ ಪಿಟ್ಟಿನ್ನು ಇನ್ನೂ ಎತ್ಸಿ ವಾರ ಆಗಿಲ್ಲ, ಅಲ್ಲೇ ತುಂಬೈತಂತೆ. ಹ್ಞೂ ನಮ್ಮ ಹಿತ್ಲಾಗ ಆವೈತೆ ಅಂತ ಯಾವನ್ ಹೇಳಿದ್ದು, ಯಾವಳು ಹೇಳಿದ್ದು?
ಯಾರು ಅಲ್ಲ, ನಿನ್ನ ಮೊಮ್ಮಗನೇ ಹೇಳಿದ್ದು. ಹ್ಞೂ ಕಣ್ಗೋರಕ್ಕ, ನೀನು ಖಾರ ಒಂದಿಸ್ಕ ಅಂತ ಹೇಳ್ಬಿಟ್ಟು ಹೋದ, ನಾವು ಒಂದಿಸ್ಕ ಅಂತ ಇದ್ವಾ, ಯಾಕೋ ಬಾಯಾರಿಕೆ ಆಯ್ತು ನೋಡು. ಹ್ಞೂ ನೀರು ಕುಡಿಯೋಣ ಅಂತ ಬಂದು ಯಾರೋ ಪುಣ್ಯಾತಮ್ರು ಬಾಟ್ಲಾಗ ನೀರು ತುಂಬಿಕ್ಕವ್ರೆ ಅಂತ ಹೇಳ್ಬಿಟ್ಟು ನಾವಿಬ್ರು ಕುಡ್ದ್ವಲ್ಲ, ಕುಡ್ದು ಶಾನೆ ಹೊತ್ತೇನು ಆಗಿಲ್ಲಮ್ಮ. ಹ್ಞೂ ಐ ಐದೇ ನಿಮಿಷ, ಹ್ಞೂ ಐದೇ ನಿಮಿಷದಾಗ ನಮ್ಮ ಹೊಟ್ಟೆನ ಫುಲ್ ಚೇಂಜ್ ಆಗೋಯ್ತು ನೋಡು. ನೋಡು ಕೇಳಿಸ್ಕೊಂಡ, ಇದೇ ಸೌಂಡು ನಮ್ಗಂತೂ ಕೇಳಿ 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 ಸಾಕಾಗೋಯ್ತು. ಹ್ಞೂ ಹೊಟ್ಟೆ ಎಲ್ಲ ಇಸ್ಕೊಂಬತ್ತೈತೆ, ಏನು ಮಾಡಿ ಸಾಯೋದೇಳು.
ಅಯ್ಯೋ ಶಿವನೇ, ಇಲ್ಲೇ ಅಮ್ಮಯ್ಯ, ನಾನು ನೀರಿನ ಬಾಟ್ಲ್ ಅನ್ನೋದೇ ಇಟ್ಟಿಲ್ಲ. ನಮ್ಮ ಮನೆಯಾಗ ನೀರಿನ ಬಾಟ್ಲ್ ಕೂಡ ಇಲ್ಲ ಗೊತ್ತಾ ನಿಂಕ? ನಾವೇನು ಸಿಟಿಯವ್ರು ಕೆಟ್ಟೋಯ್ತಾ ನೀರಿನ ಬಾಟ್ಲ್ ಬೆಳ್ಸೋಕ್ಕೆ? ಇಲ್ಲಪ್ಪ, ನಾನು ಯಾವ ನೀರನ್ನೂ ತುಂಬಿಟ್ಟಿಲ್ಲ.
ಮತ್ತಿನ್ಯಾರಮ್ಮ ತುಂಬಿಟ್ರು? ನನಗೇನಮ್ಮ ಗೊತ್ತು, ನಿನಗೇನು ಗೊತ್ತಿರಲ್ಲ ಬಿಡು. ಅಯ್ಯೋ ಬಿಡು ಗೌರಮ್ಮ. ಹಂಗಂದ್ರೆ ನಮ್ಮನೆ ಬಾತ್ರೂಮ್ ಪೀಟ್ ತುಂಬೈತೆ, ಇತ್ಲಾಗ ಸಾವೈತೆ ಅಂತ ನನ್ನ ಮೊಮ್ಮಗನ ಹೇಳಿದ್ನು. ಹಂಗಂದ್ರೆ ಇದು ಯಾಕೋ ಪಕ್ಕ ನಂಗೆ ಸೊಸೆದೆ ಕಿತಾಪತಿ ಅನ್ನಿಸ್ತೈತೆ. ಹಾ, ನಂಗೂ ಅವಳ ಮೇಲೆ ಅನುಮಾನ ಬಂತು. ಹ್ಞೂ ಮಾತಾಡ್ಬಾರ್ದಂತೂ ಸುಮ್ಮನೆ ಇದ್ದೆ ನೋಡು. ಹ್ಞೂ ಹೌದೌದು, ಹ್ಞೂ ನಾವಿಬ್ರು ಮಾತಾಡ್ತಾ ಇರೋದ್ ಅವಳು ನೋಡು ಉರ್ಕಂತ ಇದ್ಲು. ಹಂಗಾದ್ರೆ ಇದು ಅವಳದೇ ಕೆಲಸ ನೋಡುದು. ಅಲ್ಲ ಕಣ್ ಗೌರಮ್ಮ, ಹಾ ಮನೆಗೆ ಬಂದ್ರೆ ಹೆಣ್ಮಕ್ಳು ಕ್ಯಾರನ ಈ ಮರ್ಯಾದೆ ಮಾಡ್ತಾರ? ಅದಾಗೂ ನಾನು ಹ್ಞೂ ಈ ಜಯಮ್ಮನ್ಕ ಹ್ಞೂ ಈ ಜಯಮ್ಮನ್ಗೆ ಬೇದಿ ಮಾತ್ರೆ ಹಾಕೊಳ್ಳೆ ಅಂದ್ರೆ ಹಾ ಅವಳು ಇನ್ನೆಷ್ಟು ತೀರ್ಗೆಟ್ಟವಳಿರ್ಬೇಕು. ಅಲ್ಲ ಕಣಮ್ಮ, ನಾನು ಯಾಕನ ಬಂದು ಅನ್ಸ್ಬಿಟ್ಟೈತಲ್ಲಮ್ಮ ನಿಮ್ಮ ಮನೆಕ. ಬಂದ ತಕ್ಷಣ ಎಂತ ಮರ್ಯಾದೆ ಕೊಟ್ಲು ನೋಡಿ ನಿನ್ ಸೊಸೆ. ಹೌದೌದು ಗೌರಮ್ಮ, ಪಾಪ ಮನೆ ಹೆಣ್ಮಗಳು ಬರ್ದಲೆ ಎಲ್ಲಿಗೆ ಹೋಗ್ತಾಳೆ ಹೇಳು, ಮನೆಗೆ ಬರ್ದಲೆ ನಿನ್ ಸೊಸೆ ಹಿಂಗೆಲ್ಲ ಮಾಡೋದು ತಪ್ಪು ತಾನೇ? ಅಯ್ಯೋ ಜಯಮ್ಮ, ನನ್ನ ಮಗನ ಅದು ಯಾವ ನಕ್ಷತ್ರದಾಗ ಕಟ್ಕೊಂಬಂದ್ಬಿಟ್ನೋ ಏನೋ ಅವಳನ್ನ. ನಮ್ಗಂತೂ ಹಿಂಸೆ ಕೊಟ್ಟಿಕ್ತವಳೆ. ನಾನು ನನ್ನ ಮಗಳಿಗೆ ಇಷ್ಟ ಅಂತ ಆ ನಾಟಿ ಕೋಳಿ ಬಾಯ್ಲರ್ ಕೋಳಿ ಎಲ್ಲ ತಕೊಂಬನ್ನಿ ನನ್ನ ಮಗಳಿಗೆ ಮಾಡಿಕ್ಕನ ಅಂತ ನೋಡಿದ್ರೆ ಬರೋಷ್ಟೊತ್ತಿಗೆ ಹಿಂಗೆ ಮಾಡಿಟ್ಬಿಟ್ಟವಳೆ. ಹೌದು, ನಾನು ಹೇಳಿದ್ದಲ್ಲ ತಕೊಂಬಂದೇನು? ಇವಳೊಬ್ಳು ಹ್ಞೂ ಇಲ್ಲೇ ಎಲ್ಲ ಅರ್ಧ ಊರು ಬಾಗ್ಲಾಕ ಕೂತೈತೆ. ಹ್ಞೂ ಇವಳಿಗೆ ಮಟನ್ ಚಿಂತೆ. ಅಯ್ಯೋ ಸಾಯ್ಲಿ ಬಿಡಮ್ಮ. ಹ್ಞೂ ನಡಿ ಕೇಳ ಏನು ಅಂತ ಕೇಳ ನಡಿ ಅವಳನ್ನ. ಅಯ್ಯೋ ಬಿಡಮ್ಮ, ಅವಳೇನು ಮಾಡಿರೋದನ್ನೇ ನಾನು ಮಾಡಿದ್ದೀನಿ ಅಂತ ಒಪ್ಕೊಂತಾಳೆ. ಅಯ್ಯೋ ಏನು ಮಾಡೋದು ನಾನು, ನಡಿ ಹೋಗ್ಲಿ. ಹ್ಞೂ ಮಟನನ ಮಾಡಿಕ್ತೀನಿ. ಅಯ್ಯೋ ನನ್ನ ತಾಯಿ, ನಂಗೆ ಮಟನೂ ಬೇಡ, ನಿನ್ ಚಿಕನೂ ಬೇಡ, ನಿನ್ ಸಾವಾಸನೆ ಬೇಡ ನಂಕ. ಹೋಗು ನಿನ್ ಸೊಸೆಕ ನಿನ್ ಮೊಮ್ಮಕ್ಕನ್ಕ ನಿನ್ ಮಗನಿಗೆ ಮಾಡಿಕ್ಕೋಗು, ನಾನು ನಿನ್ ಮನೆಗೆ ಬರೋಲ್ಲ ಅಷ್ಟೇ. ಇದು ಯಾಕೆ ಅಮ್ಮಯ್ಯ ಹಿಂಗಂತೀಯ? ಕಣಮ್ಮ, ಇವತ್ತೇನೋ ಬೇದಿ ಮಾತ್ರ ಹಾಕೊಳ್ಳೆ ಸರಿ. ಹ್ಞೂ ನಾನು ಹಿಂಗೆ ಇದು ಮಾಡ್ತಾ ಇದ್ರೆ ಬರ್ತಾ ಇದ್ರೆ ನಿಮ್ಮ ಮನೆಕ ನಾಳೆ ದಿನ ಪಾಲಿಡಲ್ ಹಾಕಲ್ಲ ಅಂತ ಏನು ಗ್ಯಾರಂಟಿ ಹೇಳು? ಹ್ಞೂ ಕಣ್ಗೌರಕ್ಕ, ಹ್ಞೂ ಧನಲಕ್ಷ್ಮಿ ಹೇಳ್ತಾ ಇರೋದು ಸರಿನೇ. ಹ್ಞೂ ಇವತ್ತು ಬೇದಿ ಮಾತ್ರೆ ಹಾಕ್ತಾಳು, ನಾಳೆ ದಿನ ವಿಷ ಹಾಕಲ್ಲ ಅಂತ ಏನನ್ನ ಗ್ಯಾರಂಟಿ ಐತಾ? ನಾನಂತೂ ಬರೋಲ್ಲಪ್ಪ ನಿಮ್ಮ ಮನೆಗಿನ್ನ. ಹ್ಞೂ ನನ್ನ ಪಾಲಿನ ತಗೊಂಬಂದಿದ್ಯಲ್ಲ, ನಂಗೆ ಇಲ್ಲೇ ಕೊಟ್ಬಿಡು, ನಾನು ಹಿಂಗೆ ಈ ವಾರದಾಗ ಕಾಸು ಕೊಡ್ತೀನಿ. ನಮ್ಮ ಮನೆನಾಗ ಅಚ್ಚುಕಟ್ಟಾಗಿ ಮಾಡ್ಕೊಂಡು ತಿಂತೀನಿ. ಹ್ಞೂ ನಂಗೆ ನಿನ್ನ ಸಾಸೆ ಸಾವಾಸನೆ ಬೇಡ. ನಾನು ಬರಲ್ಲ ಕಣಮ್ಮ, ನಾನು ಹಿಂಗಿಂದ ಇತ್ತಿಗೆ ಹೋಗ್ಬಿಡ್ತೀನಿ. ಹ್ಞೂ ನನಗೂ ಗಂಡ ಮನೆ ಮಕ್ಕಳು ಎಲ್ಲ ಐತೆ. ಹ್ಞೂ ಇವಳು ಕತೆ ಕಟ್ಕೊಂಡು ಇವಳು ಇವಳು ಮನೆಗೆ ಬಂದ್ಬಿಟ್ಟು ಆಮೇಲೆ ನಾನು ಹಾಕ್ಕೊಟ್ಬಿಟ್ರೆ ನಾನೇನು ಮಾಡಲಿ? ನಾನು ಹಿಂಗಿಂದ ಹಿಂಗೆ ಹೊಲ್ಟೆ. ಅಯ್ಯೋ ಹಾಳಾದೋಳೆ ಹಾಳಾದೋಳೆ, ನನ್ನ ಮಗಳು ಅಪರೂಪಕ್ಕೆ ಮನೆಗೆ ಬಂದರೆ ಇಂಥ ಕೆಲಸ ಮಾಡ್ಬಿಟ್ಟ. ತಡಿ ಬಂದೆ ನಿಂಗೆ ಮಾಡ್ತೀನಿ, ಹಬ್ಬ ಮಾಡ್ತೀನಿ. ಹಾಗಳ ನಿಮ್ಮಮ್ಮನ ಬ್ಯಾಗ್ ಇಲ್ಲೇ ಇಟ್ಬಿಟ್ಟು ಹೋಗ್ತಾಳೆ. ಏ ಗೌರಮ್ಮ ಗೌರಮ್ಮ ಬ್ಯಾಗ್ ತಗೊಂಡೋಗಿ. ಏ ಹೋಗಿಲ್ಲ ಜಯಮ್ಮ, ಬ್ಯಾಗು ಬೇಡ ಎಂಥದ್ದು ಬೇಡ. ಹ್ಞೂ ತಗೊಂಡೋಗಿ ಎಲ್ಲ ನೀನೇ ಮಾಡ್ಕೊಂಡ್ ತಿನ್ನೋಗು. ನಾನು ಯಾಕೆ ಇದನ್ನೆಲ್ಲ ತಗೊಂಡೋಗಿ ಅವ್ರಿಗೆ ಹಾಕ್ಲಿ? ನನ್ನ ಮಗಳೇ ತಿಂದಾದ್ಮೇಲೆ ನಂಗೂ ಬೇಡ, ತಗೊಂಡೋಗಿ ನೀನೇ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ ತಿನ್ನು. ನಾನು ಇವಾಗ ಹೋಗ್ಬಿಟ್ಟು ಅವಳಿಗೆ ಹಬ್ಬ ಮಾಡಬೇಕು. ಹಂಗೆ ಜಯಮ್ಮ, ಇನ್ನೇನು ಮಾಡ್ತೀಯ? ನನ್ನ ಮಗಳನ್ನ ಕರ್ಕೊಂಡೋಗಿ ಅವಳಿಗೂ ಒಂದು ಸ್ವಲ್ಪ ಮಾಡಿಕ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಿಸಿ ಕಳ್ಸಮ್ಮ. ಏ ಬೇಡ ಬೇಡ ಕಣಮ್ಮ, ಹ್ಞೂ ನಾನು ಅಲ್ಲಿ ಗಂಟೆ ಇರಲ್ಲ, ನಾನು ಇವಾಗ ಹೊರಟೆ. ಹ್ಞೂ ಜಯಮ್ಮನೆ ಮಾಡ್ಕೊಂಡ್ ತಿನ್ಲಿ, ನಾನು ಹೊರಡ್ತೀನಿ ಬಿಡು. ನನ್ನ ಮಗಳೇ ತಿರ್ಗಾ ಯಾವಾಗ ಬರ್ತೀಯಮ್ಮ ಮನೆಕ? ನಾನೇ ನಾ ಮನೆ ಕಾಲಿಡಲ್ಲ. ಹ್ಞೂ ನಿಂಗೇನ ನಾನು ನೋಡ್ಬೇಕು ಅನ್ಸಿದ್ರೆ ನೀನೇ ಬಂದ್ಬಿಡು. ಅಯ್ಯೋ ಪಾಪ ನನ್ನ ಮಗಳು ಹಂಗೆ ಬಂದು ಹಂಗೆ ಹೋದಂಗಾಯ್ತು. ತಡಿಯಲ್ಲ ಹುಡಿ, ಬಂದೆ ತಡಿ ನಿಂಕ.